ಇದು ಮಹಾಭಾರತ ಕುರುಕ್ಷೇತ್ರ ಯುದ್ಧದ ರಣಭೂಮಿಯಲ್ಲಿ ತನ್ನ ಶೌರ್ಯದಿಂದ ಹೋರಾಡಿ ವೀರಗತಿ ಪಡೆದ ವೀರ ಅಭಿಮನ್ಯುವಿನ ಕಥೆ. ಅದು ಯುದ್ಧದ ಹದಿಮೂರನೇ ದಿನ. ಸೂರ್ಯೋದಯದೊಂದಿಗೆ ಯುದ್ಧ ಪ್ರಾರಂಭವಾಯಿತು. ಶಂಖನಾದಗಳು ಮೊಳಗಿದವು. ಸತತ ಸೋಲುಗಳನ್ನು ಕಂಡು ಕಂಗೆಟ್ಟ ಕೌರವರ ಸೇನೆ ದುಷ್ಟ ಯುದ್ಧ ತಂತ್ರವನ್ನು ಹೆಣೆದಿತ್ತು. ಅವರ ಆ ದಿನದ ಗುರಿ ಪಾಂಡವರನ್ನು ದುರ್ಬಲಗೊಳಿಸುವುದಾಗಿತ್ತು. ಇತ್ತ ಪಾಂಡವರ ಸೈನ್ಯ ಎದುರಾಳಿಗಳ ಆಕ್ರಮಣಕ್ಕೆ ಉತ್ತರ ನೀಡಲು ಹಾತೊರೆಯುತ್ತಿತ್ತು. ಆಗ ಕೌರವರ ಮೋಸದ ತಂತ್ರದಿಂದ ಅರ್ಜುನ ಮತ್ತು ಕೃಷ್ಣರನ್ನು ವಿರಾಟ ರಾಜ್ಯದ ರಕ್ಷಣೆಗೆ ಕಳುಹಿಸಿ ಯುದ್ಧಭೂಮಿಯಿಂದ ದೂರ ಇಡಲಾಯಿತು. ಅದೇ ಸಮಯದಲ್ಲಿ ದ್ರೋಣರು ಚಕ್ರವ್ಯೂಹವನ್ನು ರಚಿಸಿ ಪಾಂಡವ ಸೈನ್ಯದ ಮಾರಣ ಹೋಮವನ್ನೇ ಮಾಡತೊಡಗಿದರು. ಇದರಿಂದ ಯುಧಿಷ್ಠಿರ ಚಿಂತಿತನಾದ. ಏಕೆಂದರೆ ಚಕ್ರವ್ಯೂಹವನ್ನು ಭೇದಿಸುವುದು ಅರ್ಜುನ ಮತ್ತು ಕೃಷ್ಣರಿಗೆ ಮಾತ್ರ ತಿಳಿದಿತ್ತು. ಆಗ ಅವರು ಯುದ್ಧಭೂಮಿಯಲ್ಲಿ ಉಪಸ್ಥಿತರಿರಲಿಲ್ಲ. ಕಡೆಗೆ ಚಕ್ರವ್ಯೂಹ ಪ್ರವೇಶಿಸುವುದನ್ನು ಮಾತ್ರ ತಿಳಿದಿದ್ದ ಹದಿನಾರು ವರ್ಷದ ಬಾಲಕನಾದ ಅರ್ಜುನ ಮತ್ತು ಸುಭದ್ರೆಯ ಪುತ್ರ Abhimanyu ಚಕ್ರವ್ಯೂಹವನ್ನು ಭೇದಿಸಲು ತಯಾರಾದ. ಆದರೆ ಯುಧಿಷ್ಠಿರ ಬಾಲಕನಾದ ಅಭಿಮನ್ಯುವನ್ನು ಚಕ್ರವ್ಯೂಹದೊಳಗೆ ಕಳುಹಿಸಲು ತಯಾರಿರಲಿಲ್ಲ. ಆಗ Abhimanyu ಹೇಳಿದ, ದೊಡ್ಡಪ್ಪ, ನೀವು ಚಿಂತಿಸಬೇಡಿ, ನಾನು ಚಕ್ರವ್ಯೂಹವನ್ನು ಭೇದಿಸುತ್ತೇನೆ. ನನಗೆ ನನ್ನ ಶೌರ್ಯವನ್ನು ಪ್ರದರ್ಶಿಸಲು ಒಂದು ಅವಕಾಶ ನೀಡಿ ಎಂದು ಹಠ ಮಾಡಿದ. ಅಭಿಮನ್ಯುವಿನ ಈ ಮಾತುಗಳನ್ನು ಕೇಳಿ ಯುಧಿಷ್ಠಿರ ಹೆಮ್ಮೆಯಿಂದ ಭಾವುಕನಾಗಿ ಅಭಿಮನ್ಯುವನ್ನು ಅಪ್ಪಿಕೊಂಡನು. ಬೇರೆ ಮಾರ್ಗಗಳಿಲ್ಲದ ಕಾರಣ ಯುಧಿಷ್ಠಿರ ಒಪ್ಪಿದ ಹಾಗೂ ಅಭಿಮನ್ಯುವಿಗೆ ಹೇಳಿದ, ನೀನು ಆ ಚಕ್ರವ್ಯೂಹವನ್ನು ಕೊಂಚ ಮುರಿದರೆ ಸಾಕು, ನಾವೆಲ್ಲರೂ ನಿನ್ನ ಹಿಂದೆಯೇ ಇದ್ದು ಒಳಗೆ ನುಗ್ಗಿಬಿಡುತ್ತೇವೆ ಎಂದನು. Abhimanyu ಇನ್ನೂ ಬಾಲಕನಾಗಿದ್ದರೂ ಈ ಯುದ್ಧದಲ್ಲಿ ಅವನು ಪರಾಕ್ರಮದಿಂದ ಹೋರಾಡಿ ಸಹಸ್ರಾರು ಕುರು ಸೈನಿಕರನ್ನು ಯಮಲೋಕಕ್ಕೆ ಅಟ್ಟಿದ್ದನು. ಅವನಿಗೆ ಚಕ್ರವ್ಯೂಹದಿಂದ ಹೊರಬರುವ ವಿಧಾನ ತಿಳಿಯದಿದ್ದರೂ ಧೈರ್ಯಗೆಡದೆ ಯುಧಿಷ್ಠಿರನಿಗೆ ಹೇಳಿದ, ದೊಡ್ಡಪ್ಪ, ನಮ್ಮ ಸೇನೆ ಸಿದ್ಧವಾಗಲಿ, ನಾವೀಗಲೇ ಕೌರವರ ಸೇನೆಗೆ ಮಣ್ಣು ಮುಕ್ಕಿಸೋಣ ಎಂದನು. ಪಾಂಡವರು ಪರಮ ಸಂತೋಷಗೊಂಡು ಹೆಮ್ಮೆಯಿಂದ ಯುದ್ಧಕ್ಕೆ ಸಜ್ಜಾಗಿ ಹೊರಟರು. ಭೀಮಸೇನ, ಧೃಷ್ಟದ್ಯುಮ್ನ, ಶಿಖಂಡಿ, ನಕುಲ, ಸಹದೇವ ಎಲ್ಲರೂ ಅಭಿಮನ್ಯುವನ್ನೇ ಹಿಂಬಾಲಿಸಿದರು.
ಅತ್ತ ಕೌರವರ ಸೇನೆ Abhimanyu ಚಕ್ರವನ್ನು ಭೇದಿಸುತ್ತಿದ್ದಂತೆ ನಾನಾ ವಿಧವಾದ ಶಸ್ತ್ರಾಸ್ತ್ರಗಳಿಂದ ಪ್ರಹಾರ ಮಾಡತೊಡಗಿದರು. ಚಕ್ರವ್ಯೂಹವನ್ನು ರಕ್ಷಿಸುತ್ತಿದ್ದ ಸಿಂಧುರಾಜ ಜಯದ್ರಥ ಪಾಂಡವರನ್ನು ತಡೆಹಿಡಿದನು. ಅವನು ತಪಸ್ಸು ಮಾಡಿ ಶಕ್ತಿ ಪಡೆದ ಕಾರಣ ಪಾಂಡವರು ಅವನನ್ನು ಸೋಲಿಸಲಾಗಲಿಲ್ಲ. ಕೇವಲ ಅವನ ಪ್ರಹಾರಕ್ಕೆ ಪ್ರತ್ಯುತ್ತರ ನೀಡುತ್ತಿದ್ದರು. ಇತ್ತ Abhimanyu ಏಕಾಂಗಿಯಾಗಿ ಕೌರವ ಸೇನೆಯನ್ನು ಧ್ವಂಸಗೊಳಿಸುತ್ತಾ ಬಾಣಗಳ ಮಳೆಗರೆದು ಚಕ್ರವ್ಯೂಹವನ್ನು ಭೇದಿಸುತ್ತಲೇ ಹೋದ. ಅವನ ಪ್ರವೇಶದಿಂದ ಭಗ್ನವಾಗಿದ್ದ ಚಕ್ರವ್ಯೂಹದ ಭಾಗವನ್ನು ಪೂರ್ಣವಾಗಿ ಕೌರವ ಸೇನೆ ಮುಚ್ಚಿಬಿಟ್ಟಿತು. ಪಾಂಡವರು ವ್ಯೂಹದ ನಡುವೆ ಸಿಲುಕಿಕೊಂಡರು. ಚಕ್ರವ್ಯೂಹದ ಮಧ್ಯಭಾಗ ಪ್ರವೇಶಿಸಿದ Abhimanyu ಕೌರವರ ಸೇನೆಯನ್ನು ಧ್ವಂಸಗೊಳಿಸತೊಡಗಿದ. ಕೋಪದಿಂದ ಬುಸುಗುಟ್ಟುತ್ತಾ, ಗಟ್ಟಿಯಾಗಿ ಗರ್ಜಿಸುತ್ತಾ, ಹುಂಕರಿಸುತ್ತಾ ಬಾಣಗಳ ಮಳೆಗರೆದು ಕೌರವರ ಸೇನೆಯನ್ನು ಕಂಗೆಡಿಸಿದನು. ಕೌರವ ಚದುರಂಗ ಬಲವು ಹೀಗೆ Abhimanyu ವಿನ ವಿನಾಶಕಾರಿ ಆಕ್ರಮಣವನ್ನು ಕಂಡು ಬೆಚ್ಚಿಬಿದ್ದರು. ಕೌರವ ಪ್ರಮುಖರೆಲ್ಲ ಒಂದಾಗಿ ಅವನನ್ನು ಎದುರಿಸಿದರು. ಕರ್ಣ, ದ್ರೋಣ, ದುರ್ಯೋಧನ, ಅಶ್ವತ್ಥಾಮ ಮಹಾರಥಿಗಳು ಸೇರಿ ಆ ಬಾಲಕನ ಮೇಲೆ ದಾಳಿ ಮಾಡಿದರು. ಒಬ್ಬ ಕಿರಿಯ ಯೋಧನ ಮೇಲೆ ನಿಯಮ ಮೀರಿ ಒಟ್ಟಿಗೆ ಹೋರಾಡಿದರು. Abhimanyu ವಿನ ಕುದುರೆಗಳನ್ನು ಕೊಂದರು, ರಥವನ್ನು ಒಡೆದರು, ಬಿಲ್ಲು ಮುರಿದರು. ಆದರೂ ಅವನು ಕೈಯಲ್ಲಿ ದೊರಕಿದ ಗದೆ, ಖಡ್ಗ ಹಿಡಿದು ಹೋರಾಡತೊಡಗಿದ. ಹೀಗೆ Abhimanyu ಸೋಲು ಒಪ್ಪಿಕೊಳ್ಳದೆ ತಮ್ಮ ಸೇನೆಯನ್ನು ನಾಶಪಡಿಸುತ್ತಿರುವುದನ್ನು ಕಂಡ ಕೌರವ ಪ್ರಮುಖರು ಚಿಂತೆಗೀಡಾದರು. ಹೇಗಾದರೂ ಸರಿ ಅವನನ್ನು ಸಾಯಿಸಲೇಬೇಕೆಂದು ನಿಶ್ಚಯಿಸಿದರು. ಎಲ್ಲರೂ ಸೇರಿ ಮತ್ತೊಮ್ಮೆ ಅವನ ಮೇಲೆ ಆಕ್ರಮಣ ಮಾಡಿದರು. ಶಕುನಿ ಮೋಸದಿಂದ Abhimanyu ವಿನ ಹಿಂಭಾಗಕ್ಕೆ ಹೋಗಿ ಕತ್ತಿಯಿಂದ ಚುಚ್ಚಿದನು. ಅಷ್ಟಾದರೂ Abhimanyu ಎದೆಗುಂದದೆ ಚಕ್ರಾಯುಧವನ್ನು ಧರಿಸಿ ಸೆಣಸಿದನು. ಯುದ್ಧ ನಿಯಮ ಮೀರಿ ನೆಲದ ಮೇಲೆ ಬಿದ್ದ Abhimanyu ವಿನ ತಲೆಯ ಮೇಲೆ ದುಶಾಸನ ಗದೆಯಿಂದ ಬಲವಾಗಿ ಪ್ರಹಾರ ಮಾಡಿದ. Abhimanyu ವಿನ ದೇಹವು ಶತ್ರುಗಳು ಬಿಟ್ಟ ಬಾಣಗಳಿಂದ ಜರ್ಜರಿತವಾಗಿತ್ತು. ಅತಿರಥ ಮಹಾರಥರಿಗೂ ಸಿಂಹ ಸ್ವಪ್ನವಾಗಿದ್ದು ಸಹಸ್ರಾರು ಕುರು ಸೈನಿಕರನ್ನು ಕೊಂದು ಕ್ಷತ್ರಿಯ ಕುಲದ ಕೀರ್ತಿಯನ್ನು ಮೆರೆಸಿದ Abhimanyu ನಗುನಗುತ್ತಲೇ ರಕ್ತದ ಮಡುವಿನಲ್ಲಿ ವೀರ ಮರಣವನ್ನಪ್ಪಿದ. ಅವನು ತನ್ನ ಕೊನೆಯ ಉಸಿರಿರುವ ತನಕ ಹೋರಾಡಿದ. ಅಷ್ಟು ಹಿಂಸಿಸಿದರೂ ಒಂದು ಬಾರಿಯೂ ಪ್ರಾಣಭಿಕ್ಷೆ ಕೇಳಲಿಲ್ಲ. ಆದ್ದರಿಂದಲೇ ಅವನು ಅಲ್ಪಾಯುಷಿಯಾದರೂ ಯುಗಯುಗಗಳೇ ಕಳೆದರೂ ಇಂದಿಗೂ ನಮ್ಮೆಲ್ಲರ ಹೃದಯಗಳಲ್ಲಿ ಅಜರಾಮರನಾಗಿರುವನು. ಇಂದಿಗೂ ಒಬ್ಬ ಸ್ಫೂರ್ತಿದಾಯಕ ನಾಯಕನಾಗಿ ಉಳಿದಿರುವನು. ಅವನೇ ನಮ್ಮ ವೀರ Abhimanyu.
ಅಭಿಮನ್ಯುವಿನ ಈ ಸ್ಫೂರ್ತಿದಾಯಕ ಕತೆಗೆ ಒಂದು ಲೈಕ್ ಮಾಡಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದ ಕಥೆಯೊಂದಿಗೆ. ನಮಸ್ಕಾರ.